ರಕ್ಷಕ್ದು ಒಂದು ಥರ ನಾಯಿ ಬುದ್ಧಿ ಅಂತ ಅನಿಸುತ್ತೆ. ಹೌದು, ಈಗ ತಾನೇ ಮೊನ್ನೆ ತಾನೇ ಅಳೋ ಥರ ನಾಟಕ ಆಡ್ಬಿಟ್ಟು ಅಯ್ಯೋ ನಾನು ಹಂಗೆಲ್ಲ ಮಾತಾಡಿದ್ದಲ್ಲ, ದಯವಿಟ್ಟು ನಾನು ಟ್ರೋಲ್ ಮಾಡಬೇಡಿ ಅಂತ ಕೇಳ್ಕೊಂಡು ಈಗ ಮತ್ತೊಂದು ರೀತಿಲಿ ಸುದೀಪ್ ಅವರಿಗೆ ಬೈದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಸುದೀಪ್ ಅವರಿಗೆ ಬೈದಿದ್ದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿಸಿದ್ರೆ. ಇಲ್ಲಿ ವಿಷಯ ಏನು ಅಂತಂದರೆ, ಮೊನ್ನೆ ತಾನೇ ಕಣ್ಣೀರು ಇಟ್ಕೊಂಡು ದೊಡ್ಡದಾಗಿ ಹೈ ಡ್ರಾಮಾ ಮಾಡ್ದ, ಅಯ್ಯೋ ನಾನು ಆಗ ಮಾತಾಡಿಲ್ಲ ಈಗ ಮಾತಾಡಲಿಲ್ಲ ಅಂತ ಅಂದ. ಕೊನೆಗೆ ಸುದೀಪ್ ಅವರು ಕೂಡ ರಕ್ಷಕ್ ಎಷ್ಟು ವರ್ಷ ಅವನಿಗೆ ಹತ್ತು ಹನ್ನೊಂದು ವರ್ಷನ ಇರಬೇಕು ಅಂತ ಹೇಳಿ ಸುದೀಪ್ ಅವರು ಕೂಡ ಹೇಳಿದ್ರು. ನಂತರ ಯಾರ ಮಗ? ಬುಲೆಟ್ ಪ್ರಕಾಶ್ ಮಗ, ತಂದೆ ಹೆಸರು ಉಳ್ಸಪ್ಪ ನೀನು ಅಂತ ಹೇಳಿ ಹೇಳಿದ್ರು. ಒಳ್ಳೇದಾಗಲಿ ನಿಮಗೆ ಅಂದರು. ಈ ಮೂಲಕ ನೀನು ಸಿನಿಮಾ ರಂಗದಲ್ಲಿ ನೀನು ಯಾವತ್ತೂ ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಸುದೀಪ್ ಅವರು ಸುಳಿವು ಕೊಟ್ಟು ಹೋದರು ಅಂತಲೇ ಹೇಳ್ಬೋದು. ಇಷ್ಟೇ ಅಲ್ಲ, ಇಷ್ಟಕ್ಕಿದಾಗಿ ಆಗಿದ್ರೆ ಸರಿಯಾಗೋದು. ನಂತರ ಈಗ ಮತ್ತೊಂದರಲ್ಲಿ ಈಗ ಮಾಧ್ಯಮಗಳಲ್ಲಿ ಹೇಳ್ಕೊಂಡಿದ್ದಾನೆ, ಸುದೀಪ್ ಅವರು ನಿಜಕ್ಕೂ ನಮ್ಮನ್ನು ಟಾರ್ಗೆಟೇ ಮಾಡಿದ್ದಾರೆ. ಯಾಕೆ ಅಂತಂದರೆ ಪ್ರತಾಪ್ಗೆ ಇರುವಂಥ ಬೆಲೆನೂ ಕೂಡ ನಮಗಿಲ್ಲ. ಇಡೀ ದೇಶಕ್ಕೆ ಕಾಗಿ ಹರಿಸಿ ಮೋಸ ಮಾಡಿದವನಿಗೆ ಒಳಗಿಟ್ಕೊಂಡು ಬೆಲೆ ಕೊಡ್ತಿದ್ದಾರೆ. ಅದೇ ನಾವು ಕಷ್ಟಪಟ್ಟು ಸಿನಿಮಾ ಎಲ್ಲ ಮಾಡಿದವನಿಗೆ ನನಗೆ ಅವಮಾನ ಮಾಡ್ತಿದ್ದಾರೆ, ಅವನ ಮುಂದೆನೇ ನನಗೆ ನಿಲ್ಲಿಸ್ಕೊಂಡು ಇವತ್ತು ಸ್ಟೇಜಲ್ಲಿ ಅಂತ ಹೇಳಿ ಮತ್ತೆ ಸುದೀಪ್ಗೆ ಬೈದಿದ್ದಾನೆ.